ಬೇಯಿಸಿದ ಟೊಮೆಟೊ ಜೊತೆಗೆ ಮೀನು ಎಷ್ಟು ಸೂಪರ್ ಆಗ್ತದೆ ಗೊತ್ತುಂಟು. ಮೀನು ಉಂಟಲ್ಲ, ಅಡೆ ಮೀನು ಅಂತ, ಚಪ್ಪೆ ಮೀನು, ಬಾಣಂತಿಗೆಲ್ಲ ಕೊಡುವಂಥ ಭಾರಿ ಒಂದು ಟೇಸ್ಟಿ ಮೀನು. ಈ ಮೀನು ನಂಜಾಗಲಿ ಹಾಗೆಯೇ ಗ್ಯಾಸ್ ಆಗಲಿ ಎಂತನೂ ಇಲ್ಲ, ತುಂಬಾ ಒಳ್ಳೆ ರುಚಿಯಾದ ಚಪ್ಪೆ ಮೀನು. ಅದಕ್ಕೆ ಸೂಪರ್. ಅದರ ಮಾತ್ರ ಮಸಾಲೆ ಹಾಕಬೇಕು, ಇಲ್ಲದ್ರೆ ಪದಾರ್ಥ ಕೂಡ ಚಪ್ಪೆ ಚಪ್ಪೆ ಆಗ್ತದೆ, ಅಷ್ಟೊಂದು ಟೇಸ್ಟ್ ಆಗೋದಿಲ್ಲ. ಇನ್ನು ಫ್ರೈ ಸೂಪರ್ ಆಗ್ತದೆ ನೋಡಿ. ಇದು ಅಡೆ ಮೀನು ಅಂತ ಮೀನನ್ನು ತೊಳೆದಲ್ಲಿಟ್ಟಿದ್ದೇನೆ. ಮಸಾಲೆಗೆ ಖಾರಕ್ಕನುಸಾರವಾಗಿ ಮೆಣಸು, ನಾನೊಂದು 10 ಮೆಣಸಷ್ಟು ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ಸೈಡಿಗಿಟ್ಟೆ. ಮಾಮೂಲಿಯಾಗಿ ಮೀನು ಸಾರಿಗೆ ನಾನು ಡ್ರೈ ರೋಸ್ಟ್ ಆಗಿಯೇ ಫ್ರೈ ಮಾಡುವಂಥದ್ದು. ಆದರೆ ಈ ಮೀನಿಗೆ ಮತ್ತು ಕೆಲವು ಮೀನಿಗೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿದರೆ ಒಳ್ಳೆ ಪರಿಮಳ. ಮೆಣಸನ್ನು ಫ್ರೈ ಆದಮೇಲೆ ಸೈಡಿಗೆ ಇಟ್ಟ ನಂತರ ಒಂದು ಅರ್ಧ ಸ್ಪೂನಷ್ಟು ಮೆಂತೆ ಹಾಕಿ ಆ ಎಣ್ಣೆ ಪಸೆಗೇನೆ ಮೆಂತೆ ಒಳ್ಳೆ ಫ್ರೈ ಆಗಬೇಕು. ಈ ರೀತಿ ಬಣ್ಣ ಬಂದ ನಂತರ ಹಾಗೆ ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಕೂಡ ಹಾಕಿ, ಸಾಸಿವೆ ಮತ್ತು ಮೆಂತೆ ಫ್ರೈ ಆದ ನಂತರ ಇದನ್ನು ಕೂಡ ಸೈಡಿಗೆ ಎತ್ತಿಡಬೇಕು. ಇದನ್ನು ಬೇರೆ ಬೇರೆಯಾಗಿಯೇ ಇಡಬೇಕು. ಮೆಂತೆ ಬೇರೆ ಇಡಬೇಕು, ಮೆಣಸು ಬೇರೆ ಇಡಬೇಕು, ಜೊತೆಗೆ ಹಾಕಬಾರ್ದು. ಆನಂತರ ಒಂದು 2 ಸ್ಪೂನಷ್ಟು ಕೊತ್ತಂಬರಿ ಹಾಕಿ, ಕೊತ್ತಂಬರಿ ಸ್ವಲ್ಪ ಬಿಸಿ ಆಗುವಾಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಕೂಡ ಹಾಕಿ ಜಸ್ಟ್ ಒಂದು ಮಿಕ್ಸ್ ಕೊಟ್ಟರೆ ಸಾಕು. ಜೀರಿಗೆ ಜಾಸ್ತಿ ಫ್ರೈ ಆಗಬೇಕು ಅಂತಿಲ್ಲ, ಹಾಗೆಯೇ ಕೊತ್ತಂಬರಿ ಕೂಡ ಜಾಸ್ತಿ ಏನು ಫ್ರೈ ಆಗಲಿಕ್ಕಿಲ್ಲ, ಸ್ವಲ್ಪ ಒಂದು ಬಿಸಿ ಮುಟ್ಟಿದರೆ ಸಾಕು. ಜೀರಿಗೆಗಿಂತ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಬಿಸಿ ಆಗಬೇಕು, ಅದಕ್ಕೆ ಕೊತ್ತಂಬರಿಯನ್ನು ಮೊದಲಿಗೆ ಹಾಕಿದೆ. ಆನಂತರ ಗ್ರೇವಿಗೆ ಬೇಕಾದಷ್ಟು ತೆಂಗಿನ ತುರಿ ಕೂಡ ಹಾಕಿ ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ತುಂಬ ಡ್ರೈ ಆಗಬೇಕು, ಹಾಗೆಯೇ ಎಣ್ಣೆ ಪಸೆ ಬರುವಷ್ಟು ಫ್ರೈ ಆಗಬೇಕು ಅಂಥದ್ದೆಲ್ಲ ಏನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ಬಾಣಲೆಯ ಬಿಸಿಗೆ ಇದು ಬಿಸಿ ಆಗ್ತದೆ ಮಿಕ್ಸ್ ಕೊಡುವಾಗಲೇ. ಆನಂತರ ಗ್ಯಾಸ್ ಆಫ್ ಮಾಡಿ ಎಲ್ಲವನ್ನು ತಣ್ಣಗೆ ಆಗಲಿಕ್ಕೆ ಬಿಡೋದು. ತಣ್ಣಗೆ ಆದಮೇಲೆ ಇಲ್ಲಿ ಮೆಣಸು ಮತ್ತು ಕೊತ್ತಂಬರಿ ಇಟ್ಟಿದ್ದೇನಲ್ವ ಫ್ರೈ ಮಾಡಿ ಜೀರಿಗೆ, ಅದನ್ನೆಲ್ಲ ಹಾಕಿ ಆನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಹುಳಿ, ಈ ಚಪ್ಪೆ ಮೀನಲ್ವ ಸ್ವಲ್ಪ ಹುಳಿ ಜಾಸ್ತಿ ಹಾಕೊಳ್ಳಿ ನಿಮ್ಮ ರುಚಿಗನುಸಾರವಾಗಿ. ಆನಂತರ ಒಂದು ಸ್ವಲ್ಪ ಅರಶಿನ, ಅರಶಿನ ಸ್ವಲ್ಪ ಜಾಸ್ತಿ ಹಾಕಬೇಕು, ಈ ಮೀನು ಸ್ವಲ್ಪ ಸ್ಮೆಲ್ ಜಾಸ್ತಿ. ಅರಶಿನ ಹಾಕಿ ಒಂದು ರೌಂಡ್ ಗ್ರೈಂಡ್ ಮಾಡಿದ ನಂತರ ಒಂದು ಅರ್ಧ ಈರುಳ್ಳಿ, ಹಾಗೆ ಒಂದು 4-5 ಎಸಳು ಬೆಳ್ಳುಳ್ಳಿ ಮತ್ತು ಮೆಂತೆ ಮತ್ತು ಸಾಸಿವೆಯನ್ನು ಫ್ರೈ ಮಾಡಿ ಇಟ್ಟಿದ್ದೇವಲ್ಲ ಅದು ನಾನಿಲ್ಲಿ ಪ್ಲೇಟಲ್ಲಿ ಸೈಡಿಗೆ ಇಟ್ಟದು ಸ್ವಲ್ಪ ಕೊತ್ತಂಬರಿ ಕೂಡ ಮಿಕ್ಸ್ ಆಗಿದೆ. ಅದಕ್ಕೆ ನಾನು ಹೇಳಿದ್ದು ಬೇರೆ ಬೇರೆನೇ ಇಡಿ ಅಂತ. ಮೆಂತೆ ಮತ್ತು ಸಾಸಿವೆ, ಹಾಗೆಯೇ ಇಲ್ಲಿ ಒಂದು 2 ಟೊಮೆಟೊವನ್ನು ಬೇಯಿಸಿಟ್ಟಿದ್ದೇನೆ. ಆ ಟೊಮೆಟೊವನ್ನು ಕೂಡ ಹಾಕಿ ಇಲ್ಲಿ ಗ್ರೈಂಡ್ ಮಾಡಬೇಕು. ಇದರ ನೀರು ಏನು ವೇಸ್ಟ್ ಮಾಡಬಾರ್ದು. ಟೊಮೆಟೊವನ್ನು ಚೆನ್ನಾಗಿ ತೊಳೆದೇ ಬೇಯಿಸಬೇಕು. ನೋಡಿ ಒಳ್ಳೆ ಬೆಂದಿದೆ, ಒಳಗೆ ತನಕ ಬೇಯಬೇಕು, ಹಸಿ ಇರಬಾರ್ದು. ಆನಂತರ ಈ ನೀರಲ್ಲಿ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಬೋದು ಅಥವಾ ಸೈಡಿಗಿಟ್ಟು ಮತ್ತೆ ಕೂಡ ಇದನ್ನು ಸೇರಿಸ್ಬೋದು. ಈ ಟೊಮೆಟೊ ಎಲ್ಲ ಹಾಕಿದ ಮೇಲೆ ನೀರು ಹಾಕದಿದ್ರೇ ಒಳ್ಳೆಯದು. ಇದನ್ನೆಲ್ಲ ಗ್ರೈಂಡ್ ಮಾಡಿದ ನಂತರ ನೋಡಿ ಮಸಾಲೆ ಈ ರೀತಿ ನೈಸಾಗಿ ಪೇಸ್ಟ್ ಆಗಬೇಕು. ಮಸಾಲೆ ಗ್ರೈಂಡ್ ಆದ ನಂತರ ಮಸಾಲೆ ಪಾತ್ರೆಗೆ ಹಾಕಿ ಆನಂತರ ಈ ಟೊಮೆಟೊ ಬೇಯಿಸಿದ ನೀರುಂಟಲ್ಲ ಅದರಲ್ಲೇ ಮಿಕ್ಸಿ ತೊಳೆದು ಹಾಕಿದರೆ ಆಯಿತು. ತುಂಬ ತೆಳುವಾಗಿ ಮಾಡಲಿಕ್ಕೆ ಕೂಡ ಇಲ್ಲ. ಈ ಮೀನಿನ ಗಸಿ ಗಸಿ ಥರ ಮಾಡಿದರೆ ಒಳ್ಳೆದು, ಮೀನಿಗೆ ಅಂಟ್ಕೊಳ್ಬೇಕು. ಅದಕ್ಕೆ ನಾನು ಜಾಸ್ತಿ ಇಲ್ಲಿ ನೀರು ಕೂಡ ಹಾಕ್ತಾ ಇಲ್ಲ. ಹಾಗೆಯೇ ಅರ್ಧ ಈರುಳ್ಳಿ ಗ್ರೈಂಡ್ ಆಗುವಾಗ ಹಾಕಿದ್ದೇನೆ. ಉಳಿದ ಅರ್ಧ ಈರುಳ್ಳಿಯನ್ನು ಈಗ ಸೇರಿಸಿ ಇದಕ್ಕೆ ಶುಂಠಿ ಕಾಯಿಮೆಣಸೆಲ್ಲ ಹಾಕಬೇಕು ಅಂತಿಲ್ಲ, ಇನ್ನು ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ನಾನಂತೂ ಹಾಕುವುದಿಲ್ಲ. ಎಲ್ಲ ಮೀನಿಗೆ ಎಲ್ಲ ರೀತಿ ಮಸಾಲೆ ಹಾಕಿದರೆ ಅದು ಅಷ್ಟೊಂದು ಟೇಸ್ಟ್ ಆಗೋದಿಲ್ಲ, ಒಂದೇ ಥರ ಆಗ್ತದೆ ಮೀನು ಸಾರು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿ, ಇನ್ನು ಬೇಕಾದರೆ ಇನ್ನು ಸ್ವಲ್ಪ ಇದಕ್ಕೆ ನೀರು ಹಾಕ್ಬೋದು. ನೀರನ್ನು ಕೂಡ ಸೇರಿಸಿ ಇದನ್ನು ಕುದಿ ಬರಲಿಕ್ಕೆ ಬಿಡಬೇಕು. ಕುದೀಲಿಕ್ಕೆ ಮಾತ್ರ ಚೆನ್ನಾಗಿ ಕುದಿಬೇಕು, ಯಾಕೆಂದರೆ ನಾವು ಈರುಳ್ಳಿಯನ್ನು ಮಸಾಲೆ ಜೊತೆಗೆ ಇಲ್ಲಿಟ್ಟಿದ್ದೇವೆ. ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಅದು ಮಸಾಲೆ ಉಪ್ಪೆಲ್ಲ ಎಳ್ಕೊಳ್ಬೇಕು, ಇಲ್ಲಾಂದರೆ ಈರುಳ್ಳಿ ಮಧ್ಯೆ ಮಧ್ಯೆ ಸಿಗುವಾಗ ಸಿಹಿ ಸಿಹಿ ಆಗ್ತದೆ. ಅದಕ್ಕೋಸ್ಕರ ಈರುಳ್ಳಿ ಚೆನ್ನಾಗಿ ಬೇಯಬೇಕು. ನೋಡಿ, ಇಷ್ಟು ಕುದಿದ ಮೇಲೂ ನಾನು ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಒಳ್ಳೆ ಕುದಿಸ್ತಿದ್ದೇನೆ. ಈ ರೀತಿ ಒಳ್ಳೆ ಕುದಿದ ನಂತರ, ಕುದಿಯುವಾಗ ಇನ್ನೂ ಕೂಡ ಇದು ಸಾರು ತಿಕ್ಕಾಗ್ತದೆ. ಅದಕ್ಕೆ ಸ್ವಲ್ಪ ಮೊದಲಿಗೆ ನೋಡ್ಕೊಂಡು ನೀರು ಹಾಕಿದರೆ ಆಯಿತು. ನೋಡಿ, ಇವಾಗ ಇಷ್ಟು ತಿಕ್ಕಿದೆ, ಹಾಗೆ ಒಳ್ಳೆ ಕುದೀತಾ ಇದೆ. ಈಗ ಇದಕ್ಕೆ ಕ್ಲೀನ್ ಮಾಡಿಟ್ಟ ಮೀನನ್ನು ಸೇರಿಸಿ, ಮೀನು ಹಾಕಿದ ನಂತರ ಸೌಟೆಲ್ಲ ಹಾಕಬಾರ್ದು, ಚೂರು ಈ ರೀತಿ ಪಾತ್ರೆಯನ್ನು ಹಿಡಿದು ಈ ರೀತಿ ರೌಂಡಾಗಿ ತಿರುಗಿಸಬೇಕು. ಆನಂತರ ಮೀನು ಹಾಕಿದ ನಂತರ ಸಣ್ಣ ಕುದಿ ಬಂದರೆ ಸಾಕು. ಜಾಸ್ತಿ ಕುದಿದರೆ ಮೀನೆಲ್ಲ ಪುಡಿ ಪುಡಿ ಆಗ್ತದೆ. ತುಂಬ ಸಾಫ್ಟು ಮೀನಿದು, ಬೆಣ್ಣೆ ಥರ ಬಾಯಿಗೆ. ಸಣ್ಣ ಕುದಿ ಬಂದಮೇಲೆ ಗ್ಯಾಸ್ ಆಫ್ ಮಾಡಿದ ನಂತರ ಮುಚ್ಚಳ ಒಂದು ಸ್ವಲ್ಪ ಕ್ರಾಸ್ ಇಟ್ಟರೆ ಆಯಿತು. ಯಾಕೆಂದರೆ ಮುಚ್ಚಳ ಟೈಟಾಗಿ ಮುಚ್ಚಿದರೆ ಆವಿ ಏನಿದೆ ನೋಡಿ ಮತ್ತೆ ಸಾರಿಗೆ ಬೀಳ್ತದೆ, ಸಾರು ತೆಳು ಆಗ್ತದೆ ಅಂತ ಈ ರೀತಿ ಯಾವಾಗಲೂ ಯಾವುದೇ ಮೀನು ಸಾರಾದರೂ ಈ ರೀತಿ ಮುಚ್ಚಳವನ್ನು ಕ್ರಾಸ್ ಆಗಿ ಇಡಬೇಕು. ಇಲ್ಲಿಗೆ ಅಡೆ ಮೀನು ಸಾರು ರೆಡಿ ಆಯಿತು. ಹಾಗೆಯೇ ಒಂದು ಫ್ರೈ ಕೂಡ ಮಾಡಿದ್ದೇನೆ, ತುಂಬ ಟೇಸ್ಟ್ ಇದು ಫ್ರೈ ಮಾಡಿದರೆ. ಅಡೆ ಮೀನು ಸಾರು ತುಂಬಾ ಸೂಪರಾಗಿ ಬಂದಿದೆ. ಆ ಟೊಮೆಟೊ ಬೇಯಿಸಿ ಹಾಕ್ತೇವಲ್ಲ, ತುಂಬಾ ಟೇಸ್ಟ್ ಆಗ್ತದೆ. ಅಷ್ಟೊಂದು ಖಾರ ಕೂಡ ಇರಲಿಲ್ಲ, ಎಲ್ಲವೂ ಬ್ಯಾಲೆನ್ಸ್ ಆಗಿ ಸಖತ್ತಾಗಿ ಬಂದಿದೆ. ಅಡೆ ಮೀನು ಸಿಕ್ಕಿದ್ರೆ ಒಮ್ಮೆ ಇದೇ ರೀತಿ ಮಾಡಿ ತುಂಬ.